ಜುಮಲಾಪುರ ಶಾಲೆಯಲ್ಲಿ ಹದಿನೈದು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿದ ಮಕ್ಕಳ ಸ್ನೇಹಮಯಿ ಶಿಕ್ಷಕಿಯ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕುಷ್ಟಗಿ ತಾಲೂಕಿನ ತಾವರಗೆರೆ ಹೋಬಳಿಯ ಜುಮಲಾಪುರ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಮನಸ್ಸಲ್ಲಿ ಗೂಡು ಕಟ್ಟಿದ ಶಿಕ್ಷಕಿ ಇಂದು ವರ್ಗಾವಣೆಯಾಗಿದ್ದಕ್ಕೆ ಮಕ್ಕಳು ಮೂಕ ವಿಸ್ಮಿತರಾಗಿ ಕುಳಿತಿರುವ ಘಟನೆ ನಡೆಯಿತು. ಎರಡು ಸಾವಿರದ ಹತ್ತರಲ್ಲಿ ಜುಮಲಾಪುರ ಶಾಲೆಗೆ ಹಾಜರಾದ ಶಿಕ್ಷಕಿ ಇಲ್ಲಿಯವರೆಗೆ ಗ್ರಾಮದ ಸಾವಿರಾರು ಮಕ್ಕಳಿಗೆ ಶಿಕ್ಷಣದ ಸವಿರುಚಿ ನೀಡಿ ಸಾವಿರಾರು ಮಕ್ಕಳಿಗೆ ಮಾತೃದೇವೋಭವ ಆಗಿದ್ದಾರೆ. ಸುದೀರ್ಘವಾಗಿ ಹದಿನಾಲ್ಕು ವರ್ಷ ಮೂರು ತಿಂಗಳು ಶಿಕ್ಷಣ ವೃತ್ತಿಯನ್ನು ಮುಗಿಸಿ ಇಂದು ಅವರ ತವರು ಜಿಲ್ಲೆಯಾದ ಹಾಸನದ ಅರಕಲಗೂಡು ತಾಲೂಕಿನ ಬೆಳವಾಡಿ ಶಾಲೆಗೆ ವರ್ಗಾವಣೆಯಾಗಿ ಹೋಗಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸಲು ಶಾಲಾ ಮಕ್ಕಳು ಪುಷ್ಪಾರ್ಚನೆ ಮಾಡುವ ಮುಖಾಂತರ ಚಪ್ಪಾಳೆ ತಟ್ಟಿ ಸ್ವಾಗತಿಸಿದರು. ಮುನ್ನೂರು ಮಕ್ಕಳಿರುವ ಈ ಶಾಲೆಯ ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ಮನೆ ಮಾಡಿದ್ದಾರೆ. ಪ್ರತಿಯೊಂದು ಮಗುವಿನ ಶಿಕ್ಷಣದ ಏಳ್ಗೆಗೆ ಒಂದು ಹೆಜ್ಜೆ ಮುಂದೆ ನಿಂತು ಮಕ್ಕಳಿಗೆ ಶಿಕ್ಷಣದ ಸವಿರುಚಿ ನೀಡುತ್ತಿದ್ದರು. ಎಲ್ಲ ಮಕ್ಕಳನ್ನು ತನ್ನ ಹೊಟ್ಟೆಯಲ್ಲಿ ಹುಟ್ಟಿದವರಂತೆ ಮಕ್ಕಳಂತೆ ಲಾಲನೆ ಪಾಲನೆ ಮಾಡುತ್ತಾ ಮಕ್ಕಳ ಪ್ರೀತಿಗೆ ಭಾಜನರಾಗಿದ್ದಾರೆ. ಅವರ ಕೈಯಲ್ಲಿ ಕಲಿತ ಹಲವಾರು ವಿದ್ಯಾರ್ಥಿಗಳು ಸರ್ಕಾರಿ ಹುದ್ದೆಯಲ್ಲಿರುವವರು ಸಂತೋಷದ ಸಂಗತಿ ಅಂದರೆ ತಪ್ಪಾಗಲಾರದು. ಗ್ರಾಮದ ಪ್ರತಿಯೊಬ್ಬರಿಗೂ ಚಿರಪರಿಚಿತರಾಗಿ ಎಲ್ಲರೊಡನೆ ಬೆರೆತು ಶಾಲೆಯ ಬಗ್ಗೆ ಅಪಾರ ಕಾಳಜಿ, ಮಗುವಿನ ಗುಣಮಟ್ಟ ಶಿಕ್ಷಣ ನೀಡುವಲ್ಲಿ ಒಂದು ಹೆಜ್ಜೆ ಮುಂದೆ ಇರುತ್ತಿದ್ದರು. ಬೀಳ್ಕೊಡುವ ಸಮಾರಂಭದಲ್ಲಿ ಶಿಕ್ಷಕಿಯಾದ ಅನಿತಾ ಎಚ್ ಎಂ ಅವರನ್ನು ನೋಡುತ್ತಾ ಎಲ್ಲ ಮಕ್ಕಳು ಮಾತು ಬಾರದೆ ಮೂಕವಿಸ್ಮಿತರಾಗಿ ಕುಳಿತು ಮಕ್ಕಳ ಕಣ್ಣಂಚಿನಲ್ಲಿ ನೀರು ಬರುತ್ತಿರುವುದನ್ನು ನೋಡಿ ವೇದಿಕೆಯ ಮೇಲೆ ಕುಳಿತಿರುವ ಅತಿಥಿ ಗಣ್ಯಮಾನ್ಯರ ಕಣ್ಣುಗಳು ಕೂಡ ಒದ್ದೆಯಾಗಿರುವ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಹಿರಿಯ ಮುಖ್ಯ ಶಿಕ್ಷಕರಾದ ಪಂಪಣ್ಣ ಗುಡದೂರ ವರ್ಗಾವಣೆಯಾಗುತ್ತಿರುವ ಶಿಕ್ಷಕಿಯ ಬಗ್ಗೆ ವಿಸ್ತಾರವಾಗಿ ಮಾತನಾಡಿದರು. ಜುಮಲಾಪುರ ಗ್ರಾಮದ ಹಿರಿಯರೆಲ್ಲರೂ ಸೇರಿ ವರ್ಗಾವಣೆಯಾದ ಶಿಕ್ಷಕಿ ಮತ್ತು ಅವರ ಪತಿಯವರಿಗೆ ಶ್ರೀ ಪಾಂಡುರಂಗ ತಾತನ ಭಾವಚಿತ್ರ ನೀಡಿ ಸನ್ಮಾನಿಸಿದರು. ನೂರಾರು ವಿದ್ಯಾರ್ಥಿಗಳ ಸವಿನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು ಮತ್ತು ಶಾಲಾ ಪುಟಾಣಿ ಮಕ್ಕಳು ವೈಯಕ್ತಿಕವಾಗಿ ಸವಿನೆನಪಿನ ಕಾಣಿಕೆ ನೀಡಿದರು. ವರ್ಗಾವಣೆಯಾದ ಶಿಕ್ಷಕಿ ಅನಿತಾ ಎಚ್ ಎಂ ರವರಿಗೆ ಗ್ರಾಮದವರೆಲ್ಲ ಸನ್ಮಾನಿಸಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಈ ಶಾಲೆಯ ಮತ್ತು ಕ್ಲಸ್ಟರ್ನ ಎಲ್ಲ ಶಾಲೆಯ ಗುರುಗಳು ಆಗಮಿಸಿ ವರ್ಗಾವಣೆಯಾಗುತ್ತಿರುವ ಶಿಕ್ಷಕಿ ಮತ್ತು ಅವರ ಪತಿಯವರಿಗೆ ಸನ್ಮಾನಿಸಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಹಳೆ ವಿದ್ಯಾರ್ಥಿಗಳು, ಎಲ್ಲ ಶಾಲೆಯ ಗುರುಗಳು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Amajappa, N K S T four news, Jumalapura.
ಅವರನ್ನ ಕರೆತರೋಣ. ಎಲ್ಲ ಗುರುವೃಂದದವರು ಕೂಡ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನೀಟಾಗಿ ಕ್ಲಾಪ್ಸ್ ಹಾಕ್ರಿ ಅಂದ್ರೆ ಉಗ್ಗಿದ ತಕ್ಷಣ.
ಅಲ್ಲಿ ಮುಂದೆ ಮುಂದೆ ಬಂದಿರತಕ್ಕಂಥ ಮೂರು ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು.
ನಮ್ಮ ಜುಮಲಾಪುರ ಪಂಚಾಯತಿ ಮಟ್ಟದ ಶಾಲೆ ಅಥವಾ ಕ್ಲಸ್ಟರ್ನ ಎಲ್ಲಾ ಶಾಲೆಯ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಂತ ಹೇಳಿ ಕೇಳಿಕೊಳ್ಳುತ್ತೇನೆ. ಹಾಗೆ ನಮ್ಮ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ವರ್ಗಾವಣೆ ಮಾಡಿರ್ತಕ್ಕಂಥ ವೆಂಕಟೇಶ್ವರ ಸರ್ ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಹಾಗೂ ಹಿರಿಯ ಗುರುಗಳು, ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಕಂಪನ್ ಸರ್ ಕೂಡ ವೇದಿಕೆ.